Okay, Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಅಹ್ಮದ್ ಖಾನ್ ಶಿಷ್ಯ ನವೀನ್ ಗೌಡ ಮೇಲೆ FIR ದಾಖಲಾಗಿದೆ. ಹಾಸನದ ಸೆನ್ ಪೊಲೀಸ್ ಠಾಣೆಯಲ್ಲಿ FIR ಅನ್ನ ದಾಖಲು ಮಾಡಲಾಗಿರುವಂತದ್ದು. ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ದೂರನ್ನ ದಾಖಲು ಮಾಡಿದ್ದಾರೆ. ನವೀನ್ ಗೌಡ ಸೇರಿದಂತೆ ಜೊತೆಗಾರರ ಮೇಲೆ ಈ ಒಂದು ದೂರು ದಾಖಲಾಗಿದೆ. ಫೋಟೋವನ್ನ ಮಾರ್ಫ್ ಮಾಡಿ ವಿಡಿಯೋವನ್ನ ರೆಡಿ ಮಾಡಿದ್ದಾರೆ ಅನ್ನುವ ಆರೋಪವನ್ನ ಇವರು ಮಾಡಿದ್ದಾರೆ. ವಿಡಿಯೋವನ್ನ ಪೆನ್ ಡ್ರೈವ್ ಮತ್ತು ಸಿಡಿಗಳ ಮೂಲಕ ಹಂಚಿದ್ದಾರೆ. ಹಾಸನದ ಮನೆ ಮನೆಗೂ ಹಂಚಿಕೆ ಮಾಡಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ಜನರ ದಿಕ್ಕನ್ನು ತಪ್ಪಿಸಿದ್ದಾರೆ. ಹೀಗಾಗಿ ನವೀನ್ ಗೌಡ ಮೇಲೆ ಕ್ರಮವನ್ನ ಕೈಗೊಳ್ಳಿ ಅಂತ ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ದೂರನ್ನ ಕೊಟ್ಟಿರುವಂತದ್ದು. ಸೊ ಗಮನಿಸ್ತಾ ಇದ್ದೀವಿ, ಆ ಒಂದು FIR ಪ್ರತಿ ಬಿಟಿವಿ ಬಳಿ ಇದೆ. FIR ಪ್ರತಿ ಬಿಟಿವಿ ಬಳಿ ಇರುವಂತದ್ದು. ಸೊ ನವೀನ್ ಗೌಡ ಮೇಲೆ ಇದೀಗ FIR ದಾಖಲಾಗಿದೆ. ಇವರು ಜಮೀರ್ ಅಹಮದ್ ಖಾನ್ ಅವರ ಶಿಷ್ಯ ಅಂತ ಹೇಳಲಾಗ್ತಾ ಇದೆ. ನೋಡಿ, ಗಮನಿಸ್ತಾ ಇದೀವಿ FIR ಪ್ರತಿಯನ್ನ. FIR ಪ್ರತಿಯಲ್ಲಿ ಈ ಕೇಸಿನ ಸಾರಾಂಶ ಏನೆಂದ್ರೆ, ಹಾಸನದ JDS ಮತ್ತು ಬಿಜೆಪಿ ಮೈತ್ರಿ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಅಭ್ಯರ್ಥಿ ಶ್ರೀ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 26/4/2024ರಂದು ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ಇರೋದ್ರಿಂದ 21/4/2024ರಂದು ಸಂಜೆ 6:30ರಿಂದ ಹಾಸನ ಲೋಕಸಭಾ ಕ್ಷೇತ್ರದಾದ್ಯಂತ ಹಾಸನ JDS ಹಾಗೆ ಬಿಜೆಪಿ ಮೈತ್ರಿ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಭಾವಚಿತ್ರಗಳನ್ನ ಆರೋಪಿತನಾಗಿರುವಂತಹ ನವೀನ್ ಗೌಡ ಹಾಗೂ ಇತರರು ಸೇರಿ ಮಾರ್ಫ್ ಮಾಡಿದ್ದಾರೆ ಮತ್ತು ಆ ಭಾವಚಿತ್ರಗಳು ಮತ್ತು ವಿಡಿಯೋಗಳನ್ನ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಮನೆ ಮನೆಗೆ ತೆರಳಿ ಮತದಾರರಿಗೆ ಪೆನ್ ಡ್ರೈವ್, ಸಿಡಿಗಳು ಹಾಗೂ ವಾಟ್ಸ್ಆಪ್ ಮೊಬೈಲ್ಗಳಲ್ಲಿ ತೋರಿಸಿ ಜನರ ದಿಕ್ಕು ತಪ್ಪಿಸಿ ಶ್ರೀ ಪ್ರಜ್ವಲ್ ರೇವಣ್ಣ ಅವರಿಗೆ ಮತದಾನ ಮಾಡದಂತೆ ಪ್ರಚೋದಿಸಿದ್ದು, ಹಾಗೆ ಚುನಾವಣೆಯಲ್ಲಿ ನ್ಯಾಯಯುತ ಮತದಾನವಾಗುವುದನ್ನು ತಪ್ಪಿಸುವ ಸಲುವಾಗಿ ದುಷ್ಕೃತ್ಯವನ್ನು ಎಸಗುತ್ತಿರುವ ಮೇಲ್ಕಂಡವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಇವರು ದೂರನ್ನ ದಾಖಲು ಮಾಡಿದ್ದಾರೆ. ಹಾಸನದ ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ದೂರಿದು. ದೂರಿನ ಪ್ರತಿಯನ್ನ ಗಮನಿಸ್ತಾ ಇದ್ದೀರಾ, FIR ಪ್ರತಿಯನ್ನ ಗಮನಿಸ್ತಾ ಇದ್ದೀರಾ. FIR ಪ್ರತಿ IT act ಅಡಿ ದೂರನ್ನ ನೀಡಲಾಗಿದೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ನಡಿ ದೂರನ್ನ ನೀಡಲಾಗಿರುವಂಥದ್ದು. IT act ನಡಿ ಇದೀಗ ಹಾಸನದ ಸೆನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ನವೀನ್ ಗೌಡ ಅನ್ನೋರ ಮೇಲೆ ದೂರನ್ನ ನೀಡಲಾಗಿರುವಂಥದ್ದು. ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ಈ ಒಂದು ದೂರನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ದೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಭಾವಚಿತ್ರಗಳನ್ನು ಮಾರ್ಫ್ ಮಾಡಿದ್ದಾರೆ, ತಿರುಚಿದ್ದಾರೆ ಮತ್ತು ಅದನ್ನ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಪ್ರತಿ ಮನೆ ಮನೆಗೆ ತೆರಳಿ ಮತದಾರರಿಗೆ ಪೆನ್ ಡ್ರೈವ್, ಸಿಡಿಗಳು ಹಾಗೂ ವಾಟ್ಸಪ್ ಮೊಬೈಲ್ಗಳಲ್ಲಿ ತೋರಿಸಿ ಜನರ ದಿಕ್ಕು ತಪ್ಪಿಸಿ ಶ್ರೀ ಪ್ರಜ್ವಲ್ ರೇವಣ್ಣ ಅವರಿಗೆ ಮತದಾನ ಮಾಡದಂತೆ ಪ್ರಚೋದಿಸಿದ್ದು ಹಾಗೂ ಚುನಾವಣೆಯಲ್ಲಿ ನ್ಯಾಯಯುತ ಮತದಾನವಾಗುವುದನ್ನು ತಪ್ಪಿಸುವ ಸಲುವಾಗಿ ದುಷ್ಕೃತ್ಯವನ್ನು ಎಸಗುತ್ತಿರುವ ಮೇಲ್ಕಂಡವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಈ ಒಂದು ದೂರನ್ನ ನೀಡಲಾಗಿದೆ. ನೋಡಿ, ಇವರೇ ನವೀನ್ ಗೌಡ. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇವರೇ ನವೀನ್ ಗೌಡ. ಓಕೆ, ಸೊ ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ತಿರುವಿದು. ಈಗ IT act ಅಡಿ ದೂರು ದಾಖಲಾಗಿದೆ. ಹಾಸನದ ಸೆನ್ ಪೊಲೀಸ್ ಠಾಣೆಯಲ್ಲಿ ನವೀನ್ ಗೌಡ ಅನ್ನೋರ ಮೇಲೆ ದೂರು ದಾಖಲಾಗಿದೆ. ಯಾರು ಈ ನವೀನ್ ಗೌಡ? ಜಮೀರ್ ಅಹಮದ್ ಖಾನ್ ಅವರ ಜೊತೆಗೆ ಇರುವಂತಹ ನವೀನ್ ಗೌಡ, ಜಮೀರ್ ಅಹಮದ್ ಖಾನ್ ಅವರ ಶಿಷ್ಯ ನವೀನ್ ಗೌಡ. ಜಮೀರ್ ಅಹಮದ್ ಖಾನ್ ಮತ್ತು ನವೀನ್ ಗೌಡ ಬಹಳ ಆಪ್ತರು, ಅತ್ಯಾಪ್ತರು. ಸೊ ಜೊತೆಗೆ ಇರುವಂತಹ ನವೀನ್ ಗೌಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ಇದೇ ಜಮೀರ್ ಅಹಮದ್ ಖಾನ್ ಅವರ ಅತ್ಯಾಪ್ತ ಈ ನವೀನ್ ಗೌಡ ಈ ಒಂದು FIR ಅನ್ನ, ಅವರ ವಿರುದ್ಧ ಇದೀಗ FIR ದಾಖಲಾಗಿರುವಂಥದ್ದು. ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ಈ ಒಂದು ದೂರನ್ನ ಕೊಟ್ಟಿದ್ದಾರೆ. ನೋಡಿ, ದೂರಿನ ಪ್ರತಿಯನ್ನು ತಾವು ಗಮನಿಸ್ತಾ ಇದ್ದೀರಾ. ಅದರ ಸಾರಾಂಶ ಏನು ಅನ್ನೋದನ್ನ ಹೇಳ್ತಾ ಇದ್ದೀನಿ ನಾನೀಗ. FIR ನ ಸಾರಾಂಶ ಏನಂತ ದೂರು ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಹಾಸನ ಲೋಕಸಭಾ ಕ್ಷೇತ್ರದಾದ್ಯಂತ ಹಾಸನ JDS ಹಾಗೆ ಬಿಜೆಪಿ ಮೈತ್ರಿ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಅಭ್ಯರ್ಥಿ ಶ್ರೀ ಪ್ರಜ್ವಲ್ ರೇವಣ್ಣ ಅವರ ಭಾವಚಿತ್ರಗಳನ್ನ ಆರೋಪಿತನಾಗಿರುವಂತಹ ನವೀನ್ ಗೌಡ ಮತ್ತು ಇತರರು ಸೇರಿ ಮಾರ್ಫ್ ಮಾಡಿ ಆ ಮಾರ್ಫ್ ಮಾಡಿರ್ತಕ್ಕಂಥ ಭಾವಚಿತ್ರಗಳು ಮತ್ತು ವಿಡಿಯೋಗಳನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಪ್ರತಿ ಮನೆ ಮನೆಗೆ ತೆರಳಿ ಮತದಾರರಿಗೆ ಪೆನ್ ಡ್ರೈವ್, ಸಿಡಿಗಳು ಮತ್ತು ವಾಟ್ಸ್ಆಪ್ ಮೊಬೈಲ್ಗಳಲ್ಲಿ ತೋರಿಸಿ ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡಿದ್ದಾರೆ ಮತ್ತು ಶ್ರೀ ಪ್ರಜ್ವಲ್ ರೇವಣ್ಣ ಅವರಿಗೆ ಮತದಾನ ಮಾಡದಂತೆ ಪ್ರಚೋದಿಸಿದ್ದು ಹಾಗೆ ಚುನಾವಣೆಯಲ್ಲಿ ನ್ಯಾಯಯುತ ಮತದಾನವಾಗೋದನ್ನು ತಪ್ಪಿಸುವ ಸಲುವಾಗಿ ದುಷ್ಕೃತ್ಯವನ್ನು ಎಸಗ್ತಾ ಇರುವ ಮೇಲ್ಕಂಡವರ ವಿರುದ್ಧ, ಯಾರು ದುಷ್ಕೃತ್ಯವನ್ನು ಈ ರೀತಿಗೆ ಎಸಗಿದಾರೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ ಅಂತ ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ನವೀನ್ ಗೌಡ ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ.